ಎಲ್ಲ ರೀತಿಯಾದಂತಹ ನಮ್ಮ ಏನು ಸೌಜನ್ಯ ಹೋರಾಟಗಾರರ ಪ್ರಯತ್ನ ಪ್ರಾರಂಭ ಆಗುತ್ತೆ. ಇಡೀ ರಾಜ್ಯಾದ್ಯಂತ ಎಲ್ಲರೂ ಕೂಡ ಉತ್ಸಾಹದಿಂದ ನಾವು ಬರ್ತೀವಿ, ನೀವು ಬರ್ತೀವಿ, ಎಲ್ಲರೂ ಕೂಡ ಬರೋಣ. ಬಹುಶಃ ತಾವು ಗಮನಿಸಿರ್ಬೋದು, ಕಳೆದ ಒಂದು ವಾರದಲ್ಲಿ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ನಾವು ಸೌಜನ್ಯ ಹೋರಾಟಕ್ಕೆ ಬರ್ತೇವೆ. ಒಂದು ಅಂದಾಜಿನ ಪ್ರಕಾರ ಅಲ್ಲಿಯ ಪೊಲೀಸ್ ಇಲಾಖೆಯವರೇ ಅಂದಾಜು ಮಾಡಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆಯವರು ಇರಬಹುದು ಮತ್ತು ಬೇರೆ ಬೇರೆ ಅಲ್ಲಿಯ ವಿಶ್ಲೇಷಕರು ಅಂದಾಜು ಹಾಕಿದ್ದು ಎರಡು ಲಕ್ಷಕ್ಕಿಂತನೂ ಕೂಡ ಅಧಿಕ ಜನ ಸೇರುವರಿದ್ದಾರೆ ಅನ್ನುವಂತಹ ಒಂದು ವಿಶ್ಲೇಷಣೆ ಪ್ರಾರಂಭ ಆಗುತ್ತೆ. ಅಷ್ಟೇ ಅಲ್ಲ, ನಿನ್ನೆ ಬೆಳಿಗ್ಗೆ ಅಂದ್ರೆ ನಾಲ್ಕನೇ ತಾರೀಕು ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ನಿನ್ನೆ ಅಂದ್ರೆ ಶುಕ್ರವಾರ ಬೆಳಿಗ್ಗೆ ನೀವು ಒನ್ಸ್ ಅಗೇನ್ ನೀವು ಹೋರಾಟ ನಡೆಸಬಹುದು ಅಂತ ಹೇಳಿ ಒಂದು ಬಾಂಡ್ಗೆ ಸಹಿ ಹಾಕಿಸ್ಕೋತಾರೆ. ಆ ಬಾಂಡ್ ಅಲ್ಲಿ ಏನಂತ ಹೇಳಿದ್ರೆ ಏನೇನ್ ಕಂಡೀಷನ್ನು, ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ ಅಂದ್ರೆ ಯಾರಿಗೂ ಕೂಡ ನೀವು ಅಪಮಾನ ಮಾಡಬಾರ್ದು, ಕೆಲವೊಂದಿಷ್ಟು ಪ್ರಚೋದನಕಾರಿ ಘೋಷಣೆಗಳನ್ನ ಕೂಗಬಾರ್ದು, ಈ ರೀತಿ ಶಾಂತಿ ವ್ಯವಸ್ಥೆಗೆ ಧಕ್ಕೆ ಬರಲಾರ್ದಂಗೆ ಏನೇನು ಕ್ರಮ ಕೈಗೊಳ್ಳಬೇಕು ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅನ್ನುವಂತಹ ಒಂದು ಬಾಂಡ್ಗೆ, ಬರೀ ಬಿಳಿ ಪೇಪರ್ ಅಲ್ಲ, ಒಂದು ತಹಶೀಲ್ದಾರ್ ಸಮ್ಮುಖದಲ್ಲಿ ಒಂದು ಬಾಂಡ್ ಕೂಡ ಅರ್ಜಿದಾರರಾದಂತಹ ತಾಯಿ ಕುಸುಮಾವತಿಯವರು ಮತ್ತು ಜಯಂತ್ ಅವರು ಮತ್ತು ಈ ಸಂಘಟನೆಯ ಅಧ್ಯಕ್ಷರಾದಂತಹ ಅನಿಲ್ ಅಂತರ್ ಅವರು ಎಲ್ಲರೂ ಕೂಡ ಹೋಗಿ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ನಿನ್ನೆ ಬೆಳಿಗ್ಗೆ ಹತ್ತತ್ರ ಮಧ್ಯಾಹ್ನದವರೆಗೂ ಕೂಡ ಈ ಪ್ರಕ್ರಿಯೆ ನಡೀತದೆ. ಹೀಗಾಗಿ ಎಲ್ಲರೂ ಕೂಡ ಒಂದು ನಿರಾಳವಾಗಿ ನಾವು ಇದ್ವಿ. ಇದರ ಹೋರಾಟದ ಉದ್ದೇಶ ಏನು ಮತ್ತೆ ಇದರದ್ದು ರೂಪುರೇಷೆ ಏನಾಗಿತ್ತು, ಈಗಾಗಲೇ ನಾವು ಅನೇಕ ಪ್ರಚಾರ ಸಾಮಗ್ರಿಗಳಲ್ಲಿ ಇದರ ಬಗ್ಗೆ ನಾವು ತಿಳಿಸಿದ್ದೀವಿ. ಆ ನಾವು ಲೈವ್ ಅಲ್ಲಿ ಬಂದಿರ್ಬೋದು, ಇಲೆಕ್ಟ್ರಾನಿಕ್ media ದಲ್ಲಿ ಇರ್ಬೋದು, ಆ ನಂತರ ಸೋಷಿಯಲ್ ಮೀಡಿಯಾದಲ್ಲಿ, ಫ್ಲೈಯರ್ಸ್ ನಲ್ಲಿ, ಪೋಸ್ಟರ್ಸ್ ನಲ್ಲಿ ಹೋರಾಟದ ರೂಪುರೇಷೆ ಮತ್ತು ಉದ್ದೇಶ. ರೂಪುರೇಷೆ ಏನಿತ್ತು ಅಂತ ಹೇಳಿದ್ರೆ, ಆರನೇ ತಾರೀಕು ಬೆಳಿಗ್ಗೆ ಸೌಜನ್ಯ ಹೋರಾಟಗಾರರು ಎಲ್ಲರೂ ಕೂಡ ಸೌಜನ್ಯ ಮನೆಯ ಅಂಗಳದಲ್ಲಿ ಇರತಕ್ಕಂತಹ ಸೌಜನ್ಯಳ ಪ್ರತಿಮೆಗೆ ಒಂದು ಪ್ರಾರ್ಥನೆಯನ್ನ ಮಾಡಿ, ಪಾಂಗಳದ ಸೌಜನ್ಯಳ ಮನೆಯಲ್ಲಿ ಇರತಕ್ಕ ಆ ಮನೆಯ ಅಂಗಳದಲ್ಲಿ ಇರತಕ್ಕಂತಹ ಸೌಜನ್ಯಳ ಪ್ರತಿಮೆಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ಮಣ್ಣು ಸಂಕದಿಂದ Belthangady ವರೆಗೆ ಮಣ್ಣು ಸಂಕ ಯಾವ ಜಾಗೆ ಅಂತ ಹೇಳಿದ್ರೆ, ಯಾವ ಜಾಗೆಯಲ್ಲಿ ಆ ಮಗುವಿನ ಶವ ಅನಾಥವಾಗಿ ಈ ಕಾಮುಕರು ಸಾಮೂಹಿಕ ಅತ್ಯಾಚಾರ ಮಾಡಿ ನಡುರಾತ್ರಿ ಬೀಸಾಕಿ ಹೋಗಿದ್ರು, ಆ ಸ್ಥಳದಿಂದಲೇ ನ್ಯಾಯದ ಸಂಕಲ್ಪ ಮಾಡಿ Belthangady ವರೆಗೆ ಒಂದು ನ್ಯಾಯದ ಜಾಥಾ ಯಾತ್ರೆಯನ್ನ ಇಟ್ಕೊಂಡಿದ್ವಿ. ಇಲ್ಲಿ ಎಲ್ಲರೂ ಗಮನಿಸಬೇಕಾಗಿದ್ದು, ಆ ಮಣ್ಣ ಸಂಕದಿಂದ Belthangady ರಸ್ತೆ ಏನಿದೆಯಲ್ಲ ಅದು ದೇವಸ್ಥಾನದ ಕಡೆಗೆ ಹೋಗುವುದಿಲ್ಲ, ಅದು ದೇವಸ್ಥಾನದ ಕಡೆ ಹೋಗುದಿಲ್ಲ.
ಇಲ್ಲ, ಉಜಿರೆ
ಅದರ ವಿರುದ್ಧ, ದೇವಸ್ಥಾನದ ವಿರುದ್ಧ ದಿಕ್ಕಿನಲ್ಲಿ ಉಜಿರೆ ಮೇಲೆ Belthangady ಹೋಗೋದು, ಎಲ್ಲೂ ಕೂಡ ದೇವಸ್ಥಾನ ಬರುವುದೇ ಇಲ್ಲ. ಇದು ಎಲ್ಲರ ಗಮನಕ್ಕಿರಲಿ. ಆ ನಂತರ Belthangady ಗೆ ಹೋದ್ಮೇಲೆ ಅಲ್ಲಿ ಒಂದು ಹೋರಾಟದ ಸಭೆ, ಹೋರಾಟದ ಸಭೆಯು ಕೂಡ ಏನು, ಅಲ್ಲಿ ನಾವು ಏನು ಪ್ರಸ್ತಾಪ ಮಾಡಬೇಕಾಗಿತ್ತು, ನಮ್ಮ ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರುವಂತಹ ಪ್ರಯತ್ನ. ಏನೇನು ಬೇಡಿಕೆಗಳು ಇಟ್ಟಿದ್ವಿ ಅಂತ ಹೇಳಿದ್ರೆ, ಒಂದು ಪ್ರಮುಖವಾಗಿ ಸೌಜನ್ಯ ಪ್ರಕರಣದಲ್ಲಿ ತನಿಖೆಯ ದಾರಿ ತಪ್ಪಿಸಿದಂತಹ ಅಧಿಕಾರಿಗಳು, ಅವರು ಪೊಲೀಸ್ ಅಧಿಕಾರಿಗಳಿರ್ಬೋದು ಮತ್ತು ವೈದ್ಯಕೀಯ ಅಧಿಕಾರಿಗಳೇನಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ನ್ಯಾಯಾಲಯದ ಆದೇಶದ ಪ್ರಕಾರ.
ನ್ಯಾಯಾಲಯದ ಆದೇಶದ.
ಮತ್ತೆ ಆಲ್ರೆಡಿ ನ್ಯಾಯಾಲಯನೇ ಹೇಳಿದೆ, ಎರಡೆರಡು ಸಾರಿ ನ್ಯಾಯಾಲಯ ಹೇಳಿದೆ, ಒಂದು ಸ್ಪೆಷಲ್ ಕೋರ್ಟು, ಇನ್ನೊಂದು ಹೈಕೋರ್ಟು, ಅವರ ಮೇಲೆ ಶೀಘ್ರಾತಿ ಶೀಘ್ರ ಕ್ರಮ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಲೇಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಮಲಗಿದೆಯಲ್ಲ, ಆ ಮಲಗಿದಂತ ಸರ್ಕಾರವನ್ನ ಎಚ್ಚರಿಸೋದಕ್ಕೆ ಈ ಅಕ್ವಿಟಲ್ ಕಮಿಟಿ ಮಾಡಲೇಬೇಕು ಅಂತ ಒಂದು ಆಗ್ರಹವನ್ನ ಮಾಡ್ತಾ ಇದ್ವಿ. ಇದು ಮೊದಲನೇದು. ಆ ನಂತರ ಅಲ್ಲಿ ನಡೆತಕ್ಕಂತಹ ನಾರಾಯಣ ಯಮುನಾ ಕೊಲೆ, double murder, Vedavalli rape and murder case, Padmalatha rape and murder case ಎಲ್ಲವೂ ಕೂಡ ಸಿ ರಿಪೋರ್ಟ್ ಹಾಕಿದ್ರಲ್ಲ, ಆರೋಪನೆ ಆರೋಪಿಗಳೇ ಪತ್ತೆ ಆಗಿಲ್ಲ, ಅವುಗಳನ್ನ ಪತ್ತೆ ಹಚ್ಚಬೇಕು. ಆ ನಂತರ ಅನ್ಯಾಚ್ ಸಂಶಯಾಸ್ಪದ unnatural death report U D ಆರ್ಗಳ ಬಗ್ಗೆ ತನಿಖೆ ಆಗಬೇಕು, ಸಂಶಯಾಸ್ಪದ ಸಾವುಗಳ ಬಗ್ಗೆ ತನಿಖೆ ಆಗಬೇಕು. ಆ ನಂತರ ಸೌಜನ್ಯ ಹೆಲ್ಪ್ಲೈನ್ ಅಂತ ಒಂದು ಮಾಡಬೇಕು, ಇಡೀ ರಾಜ್ಯಾದ್ಯಂತ ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಸೌಜನ್ಯ ಹೆಲ್ಪ್ಲೈನ್ ಅಂತ ಮಾಡಬೇಕು. ಇವು ನಮ್ಮ ಪ್ರಮುಖ ಬೇಡಿಕೆಗಳು. ಇದರಲ್ಲಿ ಎಲ್ಲಿ ದೇವಸ್ಥಾನಕ್ಕೆ ನಾವು ಅಪಪ್ರಚಾರ ಮಾಡೋದು, ಕಲ್ಲು ಹೊಡೆಯೋದು, ದೇವಸ್ಥಾನಕ್ಕೆ ಹಾಳು ಮಾಡುವಂತ ಒಂದೇ ಒಂದು ಪೋಸ್ಟರ್, ಒಂದೇ ಒಂದು ಮಾಹಿತಿ ಯಾವುದು ಕೂಡ ಇಲ್ಲ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.